Hello guys, welcome back to my channel. Guys, ಇವತ್ತು ಸಲ್ಸಾ ಬಿರಿಯಾನಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಸೊ ಗೈಸ್, ಅದಕ್ಕೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಬೇಕು, ಆಮೇಲೆ ಎರಡು ಗ್ರೀನ್ ಚಿಲ್ಲಿ, ಆಮೇಲೆ ಗೈಸ್ ಒನ್ ಆ್ಯಂಡ್ ಹಾಫ್ ಈರುಳ್ಳಿ ಕಟ್ ಮಾಡಿ ಹಾಕಿ, ಆಮೇಲೆ ಉಂಟಲ್ಲ ಗೈಸ್ ಅದಕ್ಕೆ ನಾವು ಉಂಟಲ್ಲ ಒಂದು ನಾಲ್ಕು ಅರಿ ಬೆಳ್ಳುಳ್ಳಿ ಎಸಳು ಹಾಕಬೇಕು. ಆಮೇಲೆ ಗೈಸ್ ಪಲ್ತ್ ಪಲ್ತ ಟೊಮೆಟೊ ಉಂಟಲ್ಲ, ಪಲ್ತ ಟೊಮೆಟೊ ಅಂದರೆ ಹಣ್ಣು ಹಣ್ಣು ಟೊಮೆಟೊ, ಸೊ ಅದು ಒಂದು ಫೋರ್ ಹಾಕಬೇಕು ಗಾಯ್ಸ್. ಆಮೇಲೆ ಒಂದು ಹಾಫ್ ಲೈಮ್ ಈ ಥರ ಹಿಂಡಬೇಕು. ಓಕೆ, ಅದರ ರಸ ಎಲ್ಲ ಹಿಂಡಬೇಕು. ಓಕೆ, ಅದು ಸ್ವಲ್ಪ ಬಿತ್ತು ಬಿತ್ತು ಆ ಬಿತ್ತನ್ನು ತೆಗೆದು ಸೈಡ್ಗೆ ಇಡಬೇಕು, ಅದರಲ್ಲಿ ಹಾಕಬಾರ್ದು. ಹಾಗೆ ಹಾಗೆ ಗೈಸ್ ಮುಚ್ಚಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು. ಈ ಥರ ತೆರಿ ತೆರಿಯಾಗಿ ಗ್ರೈಂಡ್ ಆಗಬೇಕು. ಓಕೆ, ಆಮೇಲೆ ಗೈಸ್ ನಾವು ಒಂದು ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ ಗೈಸ್. ಅದಕ್ಕೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಆಮೇಲೆ ಗೈಸ್ ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿದ್ದೇನೆ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಬೋದು. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಇಂಜಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಗೈಸ್ ದೊಡ್ಡ ಸ್ಪೂನಲ್ಲಿ ಒಂದು ಕೋರಿಯಂಡರ್ ಪೌಡರ್ ಹಾಕಬೇಕು. ಆಮೇಲೆ ಗೈಸ್ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಬೇಕು, ಇಡೀ ಜೀರಿಗೆ. ಓಕೆ, ಆಮೇಲೆ ಇದು ಬಡ್ಸೊಪ್ಪು ಅಲ್ಲಲ್ಲ ಚಕ್ಕೆ, ಏಲಕ್ಕಿ, ಲವಂಗ ಅದು ಹಾಕಬೇಕು. ಓಕೆ, ಅದು ಹಾಕಿಬಿಟ್ಟು ಆಮೇಲೆ ನಾವು ಸ್ವಲ್ಪ ತಂದೂರಿ ಚಿ ಮಸಾಲ ಇಲ್ಲಾಂದರೆ ಚಿಕನ್ ಮಸಾಲ ಏನಾದರೂ ಇದ್ದರೆ ಒಂದು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಹಾಕಲಿಲ್ಲ ಅಂದರೂ ಓಕೆ, ನಾನು ಸುಮ್ಮನೆ ಒಂದು ಹಾಕಿದ್ದು ಅಷ್ಟೇ. ಆಮೇಲೆ ಉಂಟಲ್ಲ ಗಾಯ್ಸ್, ಅದಕ್ಕೆ ನಾವು ಉಂಟಲ್ಲ ಚಿಕ್ ಇದು ಎಂತ ಟೊಮೆಟೊ ಕೆಚಪ್ ಉಂಟಲ್ಲ ಅದು ಹಾಕಬೇಕು ಒಂದು ದೊಡ್ಡ ಟೇಬಲ್ ಸ್ಪೂನ್. ಆಮೇಲೆ ಇದಕ್ಕೆ ಕೂಡ ನಾವು ಉಂಟಲ್ಲ ಲೈಮ್ ಜ್ಯೂಸನ್ನು ಹಾಕಬೇಕು. ಓಕೆ, ಲೈಮ್ ಜ್ಯೂಸ್ ಅಂದರೆ ಲೈಮ್ದು ರಸ ಉಂಟಲ್ಲ ಅದು ಹಾಕಬೇಕು. ಮತ್ತು ಗೈಸ್ ನನ್ನ ಕೈ ನೋಡಿದ್ರಲ್ಲ ನೀವು ಎಷ್ಟು ಕೆಂಪು ಕೆಂಪಾಗಿದೆ ಅಂತೇಳಿ ಗೈಸ್, ತುಂಬಾ ಕೆಂಪಾಗಿದೆ. ಸೊ ಗೈಸ್ ಅದು ಹೋಗಲಿಕ್ಕೆ ನಾನು ತುಂಬಾ ಇದು ಮಾಡ್ತಾ ಇದ್ದೇನೆ, ಅಂದರೆ ನಮಗೆ ತುಂಬ ಗಲೀಜಂತ ಅನಿಸ್ತದೆ. ಸೊ ಹಾಗೆ ಹಾಗೆ ಗೈಸ್ ನಾವು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ನಾವು ಫ್ರೈ ಮಾಡಿಟ್ಟ ಆನಿಯನ್ ಅದು ಒಂದು ಮುಷ್ಟಿ ಹಾಕಬೇಕು. ಆಮೇಲೆ ನಾವು ಸಲ್ಸಾ ಪ್ರಿಪೇರ್ ಮಾಡಿದ್ವಲ್ಲ, ಸೊ ಆ ಮಸಾಲನ್ನು ಹಾಕಬೇಕು. ಆ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗಾಯ್ಸ್. ಚೆನ್ನಾಗಿ ಮಿಕ್ಸ್ ಸಲ್ಮಾನ್ ಅವ್ರು ಮಾಡ್ತಾರೆ ಗಾಯ್ಸ್. ಯಾಕಂತ ಹೇಳಿದರೆ ನಾನು ಅದಕ್ಕೆ ಮೊಲವೆಲ್ಲ ಹಾಕಿದ್ದೇನಲ್ಲ, ನನ್ನ ಕೈಯಲ್ಲಿ ಸ್ವಲ್ಪ ಗಾಯ ಆಗಿದೆ ಆನಿಯನ್ ಕಟ್ ಮಾಡುವಾಗ, ಹಾಗಾಗಿ ಸಲ್ಮಾನ್ ಅವರು ಮಾಡ್ತಾ ಇದ್ದಾರೆ ಗಾಯ್ಸ್. ಓಕೆ, ಅದು ಚೆನ್ನಾಗಿ ನೋಡಿ ಈ ಥರ ಆಗುತ್ತೆ. ಯಾವುದೇ ಕಲರ್ಸ್ ಬೇಡ, ಏನು ಬೇಡ, ಇಷ್ಟೇ ಇದ್ದರೆ ಸಾಕು, ಅದು ಒಳ್ಳೆದಾಗಿ ಬರುತ್ತೆ ಗಾಯ್ಸ್. ಕಲರ್ ಹಾಕಬೇಕಂತಲೇ ಇಲ್ಲ. ಓಕೆ, ಇದೊಂದು ಟೆನ್ ಮಿನಿಟ್ಸ್ ನಾವು ರೆಸ್ಟಿಗೆ ಇಡುವ, ಅಷ್ಟರೊಳಗೆ ನಾವು ಅನ್ನ ಮಾಡುವ ಗೈಸ್. ಇಲ್ಲಿ ನೋಡಿ ನಾನು ರೈಸ್ ಉಂಟಲ್ಲ ನೆನೆಸಿ ಇಟ್ಟಿದ್ದೆ, ಸೋಕ್ ಮಾಡಿ ಇಟ್ಟಿದ್ದೆ one hour. So one hour soak ಮಾಡಿ ಆದಮೇಲೆ ಫಸ್ಟಿಗೆ ವಾಶ್ ಮಾಡಿ ಇಡಬೇಕು. ತ್ರೀ ಟೈಮ್ಸ್ ವಾಶ್ ಮಾಡಿ ಸೋಕ್ ಮಾಡಲಿಕ್ಕೆ ಇಡಬೇಕು. ಆಮೇಲೆ ಒಂದು ಟೂ ತ್ರೀ ಟೈಮ್ಸ್ ವಾಶ್ ಮಾಡಿ ಸೈಡಿಗೆ ಇಡಿ. ಆಮೇಲೆ ಗೈಸ್ ಒಂದು ತಂದೂರಲ್ಲಿ ನೀರು ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಏಲಕ್ಕಿ, ಚಕ್ಕೆ, ಲವಂಗ ಹಾಕಿ ನೀರು ಚೆನ್ನಾಗಿ ಕುದಿ ಬರಲಿ ಕುದಿ ಬರಲಿಕ್ಕೆ ಇಟ್ಟಿದ್ದೆ ಗೈಸ್. ಸ್ವಲ್ಪ ಎಣ್ಣೆ ಕೂಡ ಹಾಕಬೇಕು. ಓಕೆ, ಆಮೇಲೆ ಉಪ್ಪು ಹಾಕಿ ನೀರು ಕುದಿ ಬರಲಿಕ್ಕೆ ಇಡಿ, ಮತ್ತು ಅನ್ನ ಹಾಕಿ ಬಾಯ್ಲ್ ಮಾಡಿ. ಓಕೆ, ಅಷ್ಟೇ. ಆಮೇಲೆ ಗೈಸ್ ಒಂದು ದೊಡ್ಡ ಬಾಣಲೆ ತಗೊಂಡು ಅದಕ್ಕೆ ನಾನು ಆಯಿಲ್ ಹಾಕಿದೆ, ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಕಿ, ಆಮೇಲೆ ಗ್ರೀನ್ ಚಿಲ್ಲಿ ಎರಡು ಕಟ್ ಮಾಡಿ ಹಾಕಿದೆ. ನಿಮಗೆ ಬೇಕಾದರೆ ನಾಲ್ಕು ಬೇಕಾದರೆ ಹತ್ತು ಬೇಕಾದರೆ ಹಾಕ್ಬೋದು, ಖಾರ ಎಷ್ಟು ಬೇಕು ಅಷ್ಟು. ಓಕೆ, ಆಮೇಲೆ ಗೈಸ್ ಅದಕ್ಕೆ ನಾವು ನಾವು ಎಂತ ರೆಸ್ಟಿಗೆ ಇಟ್ಟಿದ್ದ ಚಿಕನ್ ಮಸಾಲ ಉಂಟಲ್ಲ ಅದು ಹಾಕಬೇಕು. ಅದು ಹಾಕಿ ಚೆನ್ನಾಗಿ ಆಚೆ ಈಚೆ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಆಗಲಿಕ್ಕೆ ಇಡಿ. ಆಮೇಲೆ ಫೈವ್ ಮಿನಿಟ್ಸ್ ತೆಗೆದು ಉಂಟಲ್ಲ ಗಾಯ್ಸ್, ಆಮೇಲೆ ನಾವು ಮಿಕ್ಸಿಯ ಜಾರ್ಗೆ ಒಂದು ಅರ್ಧ ಕಪ್ ವಾಟರ್ ಹಾಕಿ ವಾಟರ್ ಹಾಕಿಬಿಟ್ಟು ಅದಕ್ಕೆ ಹಾಕಬೇಕು ಗೈಸ್. ಪೊಗೆ ಪೊಗೆ ನೋಡಿ, ಪೊಗೆ ಬರ್ತಾ ಉಂಟು, ವಿಡಿಯೋ ಮಾಡುವಾಗ ಪೊಗೆ ಬರ್ತಾ ಉಂಟು ನೋಡಿ, ಎಷ್ಟು ಟೇಸ್ಟಿಗೆ ಆಗುತ್ತೆ ಗಾಯ್ಸ್. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಮತ್ತು ಮಸಾಲೆ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿದರೆ ಒಳ್ಳೆ ಒಳ್ಳೆದಾಗುತ್ತೆ. ನನಗೆ ಮಸಾಲೆ ಸ್ವಲ್ಪ ಕಡಿಮೆ ಆಗಿದೆ, ಯಾಕಂತ ಹೇಳಿದರೆ ನಾನು ಒಂದು ಕೆ ಜಿ ರೈಸಿಗೆ ಇದು ಮಸಾಲೆ ಸ್ವಲ್ಪ ಕಡಿಮೆ ಆಗಿದೆ, ಫ ಸ್ವಲ್ಪ ಜಾಸ್ತಿ ಏನಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ನೀವು ಒಂದೊಂದು ಟೊಮೆಟೊ ಮತ್ತು ಒಂದೊಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಆಯ್ತು ಅಷ್ಟೇ, ಮತ್ತೆ ಎಂತ ಮಾಡಲಿಕ್ಕಿಲ್ಲ. ಹಾಗೆ ಹಾಗೆ ನೋಡಿದ್ರಲ್ಲ, ನೀರು ಹಾಕಿದೆ. ನೀರು ಹಾಕಿ ಆದ್ಮೇಲೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಟರೆ ಇಟ್ಟರೆ ಆಯಿತು. ಒಂದು ಟೆನ್ ಮಿನಿಟ್ಸ್ ಬಾಯ್ಲ್ ಆಗಲಿ, ಅಂದರೆ ಚಿಕನ್ ಚೆನ್ನಾಗಿ ಬಾಯ್ಲ್ ಆಗಬೇಕಲ್ಲ, ಸೊ ಹಾಗೆ. ಓಕೆ, ಚಿಕನ್ ಚೆನ್ನಾಗಿ ಬಾಯ್ಲ್ ಆಗಬೇಕಂತ ಹೇಳಿದರೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದರೂ ಬೇಕು. ಓಕೆ, ಈಗ ನೋಡಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಬಂತು, ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಬಂದಿದೆ, ಆಲ್ರೆಡಿ ಬಾಯ್ಲ್ ಆಗಿದೆ, ಮತ್ತು ಆದರೂ ಸ್ವಲ್ಪ ಬಾಯ್ಲ್ ಆಗಲಿ ಅಂತೇಳಿ ಅಷ್ಟೇ. ಓಕೆ, ಈಗ ಚೆನ್ನಾಗಿ ಬಾಯ್ಲ್ ಆದಮೇಲೆ ಉಂಟಲ್ಲ ನಾವು ಏನು ಮಾಡಬೇಕು, ಅದಕ್ಕೆ ರೈಸ್ ಹಾಕಬೇಕು. ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಫ ಇದು ಎಂತ ತೀ ತೀ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಇಟ್ಟಾದ್ಮೇಲೆ ನೋಡಿ ಒಂದು ಫಸ್ಟ್ ಲೇಯರಾಗಿ ಅನ್ನ ಹಾಕಬೇಕು. ಫಸ್ಟ್ ಲೇಯರಲ್ಲಿ ಅನ್ನ ಎಲ್ಲ ಹಾಕಿ ಆಮೇಲೆ ಅದಕ್ಕೆ ನಾವು ಉಂಟಲ್ಲ ಗಾರ್ನಿಷ್ಗೆ ಆನಿಯನ್ ಫ್ರೈ ಮಾಡಿದ್ವಲ್ಲ, ಸೊ ಅದು ಹಾಕಬೇಕು. ಅದು ಹಾಕಿದ ಮೇಲೆ ಗೈಸ್ ನಾವು ಸ್ವಲ್ಪ ಫುಡ್ ಕಲರ್, ನಾನು ಗ್ರೀನ್ ಮತ್ತು ಯೆಲ್ಲೋ ಇಲ್ಲಿ ಬಳಸಿದ್ದೇನೆ, ಯಾಕಂತ ಹೇಳಿದರೆ ಸ್ವಲ್ಪ ವೀಡಿಯೋಕ್ಕೆ ಚೆನ್ನಾಗಿ ತೋರಲಿ ಅಂತೇಳಿ. ಇಲ್ಲಾಂದರೆ ನಿಮಗೆ ಯಾವುದಾದ್ರೂ ರೆಡ್ ಒಂದೇ ಹಾಕ್ಬೋದು, ಯೆಲ್ಲೋ ಒಂದೇ ಹಾಕ್ಬೋದು, ಹಾಕದೇ ಇರ್ಬೋದು, ಹಾಕಲಿಲ್ಲ ಅಂದರೂ ಓಕೆ. ಓಕೆ, ನಾನು ವೀಡಿಯೋ ಮಾಡ್ತೀನಲ್ಲ, ಸೊ ಹಾಗಾಗಿ ಚೆನ್ನಾಗಿ ತೋರಲಿ ಅಂತೇಳಿ ನಾನು ಗ್ರೀನ್ ಮತ್ತು ಯೆಲ್ಲೋ ಕಲರ್ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿದ್ದೇನೆ ಅಷ್ಟೇ. ಓಕೆ, ಹಾಗೆ ಸೆಕೆಂಡ್ ಲೇಯರ್ ಕೂಡ ಹಾಗೇನೆ ಹಾಕಬೇಕು. ಓಕೆ, ಹಾಕಿ ಎಲ್ಲ ಆದಮೇಲೆ ನೋಡಿ ಚೆನ್ನಾಗಿ ಅದಕ್ಕೆ ನಾವು ತುಪ್ಪ ಹಾಕಬೇಕು ಗೈಸ್. ತುಪ್ಪ ಹಾಕಿದ್ರೇ ಚೆನ್ನಾಗಾಗುತ್ತೆ. ನಾನೊಂದು ಏಳೆಂಟು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೇನೆ, ಒಳ್ಳೆ ಆಗುತ್ತೆ ಗೈಸ್. ತುಪ್ಪ ಸ್ವಲ್ಪ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ, ಸೊ ಹಾಗೆ. ಓಕೆ ಗೈಸ್, ನೋಡಿ ಗೈಸ್ ಇವಾಗ ಇದು ಎಲ್ಲ ರೆಡಿ ಆಗಿದೆ. ಹಾಗೆ ನಾವು ಇವಾಗ ದಮ್ಮಿಗಿಡುವ. ದಮ್ಮಿಗಿಡುವಾಗ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಬಾಯಿ ಮುಚ್ಚಿ ಇಡಬೇಕು. ಒಂದು ಫೈವ್ ಮಿನಿಟ್ಸ್ ಇಟ್ಟರೆ ಸಾಕು. ಓಕೆ, ಜಾಸ್ತಿ ಇಡಬೇಕಂತ ಇಲ್ಲ. Okay guys, five minutes.
Guys, ಇವತ್ತು ಟ್ವೆಂಟಿ ಸೆವೆನ್ ಇದು ರಾತ್ರಿ ಅಂತ ಹೇಳ್ತಾರೆ, ಅಂದರೆ ರಮಲಾನ್ ಮಾಸದ್ದು. ಸೊ ಅಂದರೆ ಅಂದರೆ ಅದೇ ದುವಾ ದುವಕ್ಕೆಲ್ಲ ಉತ್ತರ, ಪ್ರೇಯರ್ಗೆಲ್ಲ ಉತ್ತರ ಲಭಿಸುವ ರಾತ್ರಿ ಅಂತ. ಅಂದರೆ ಇವತ್ತಿನ ರಾತ್ರಿ ಫುಲ್ ಇಬಾದತ್ತಲ್ಲಿರ್ತಾರೆ. ಸೊ ಹಾಗೆ ಹಾಗೆ ಗೈಸ್, ನಾನು ಕೂಡ ನಾನು ಇವತ್ತು ಸ್ಪೆಷಲ್ ಅಂತಂದರೆ ನಾನು ಇದು ಎಂತ salsa biryani ಮಾಡಿದ್ದೇನೆ ಸ್ಪೆಷಲ್ ಗೈಸ್, ಚಿಕನ್ ಇದು. ಹಾಗೆ ಮತ್ತೆಂತ ಮಾಡಲಿಲ್ಲ, ಮತ್ತೆಂತ ಮಾಡಲಿಕ್ಕೆ ಆಗುದಿಲ್ಲ. ಶಂಜ ಬಿಡುವುದಿಲ್ಲ ಗೈಸ್, ಅವಳು ಬಿಡುವುದೇ ಇಲ್ಲ. ಈಗ ನೋಡಿ ಎಂತೆಲ್ಲ ಮಾಡಿ ನಾನು ಕೂತ್ಕೊಳಿಸಿ ನನಗೆ ಸಾಕು ಸಾಕಾಯಿತು. ಇವಾಗೆಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಬಂದೆ. ಈಗ ಅವಳನ್ನು ಫ್ರೆಶ್ ಮಾಡಿ ನಾನು ಕೂಡ ಫ್ರೆಶ್ ಆಗ್ಲಿಕ್ಕೆ ಹೋಗುದು. ಹಾಗೆ ಗೈಸ್, ನಿನ್ನೆ ಒನ್ ಡೇ ಇಟ್ಟಿದ್ದು ಮೆಹಂದಿ ನೋಡಿ ಎಷ್ಟು ಚಂದ ಕಲರ್ ಬಂದಿದೆ ಅಂತ. ಮತ್ ಮತ್ತೆ ಕಲರ್ ಬಂದಿದೆ, ಬಟ್ ಇಲ್ಲೆಲ್ಲ ಗಲೀಜಾಗಿದೆ, ಮತ್ತೆ ಆ ಕೈ ಬಲ ಕೈ ಕೂಡ ಗಲೀಜಾಗಿದೆ.
ಸೊ ಗೈಸ್, ಅಲ್ಹಮ್ದುಲಿಲ್ಲ, ಖುಷಿ ಆಯಿತು. ಅಂದರೆ ನಾನು ಫಸ್ಟ್ ಟ್ರೈ ಮಾಡಿದ್ದು ಇಷ್ಟು ರಿಸಲ್ಟ್ ಸಿಕ್ಕಿದೆ ಅಂತೇಳಿ. ಇನ್ನು ಎರಡು ಸತಿ ಇಟ್ಟರೆ ಮತ್ತೆ ಕಪ್ಪಾಗಿ ಹೋಗ್ತದೆ, ಅಷ್ಟು ಚಂದ ಕಲರ್ ಬಂದಿದೆ ಮಾಶಾ ಅಲ್ಲಾ. ಹಾಗೆ ಗೈಸ್, ಶನ್ಜಾ ತುಂಬ ತುಂಬ ಅಂದರೆ ತುಂಬ ಇರಿಟೇಷನ್ ಮಾಡ್ತಾಳೆ. ಅಂದರೆ ಅವಳ ಅವಳ ನೋಡಿ, ಅವಳ ಡ್ಯಾಡಿ ಇದ್ರೆ ಉಂಟಲ್ಲ ಸುಮ್ಮನೆ ಇರ್ತಲ್ಲ, ಅವರ ಜೊತೆ ಇದು ಮಾಡ್ತಾ ಏನಾದರೂ ಒಂದು ಆಟ ಆಡ್ತಾ ಅಲ್ಲ, ಇಲ್ಲ ಅಂತ ಹೇಳಿದ್ರೆ ತುಂಬಾ ಇರಿಟೇಷನ್ ಮಾಡ್ತಾಳೆ ಗೈಸ್. ಹಾಗೆ ಹಾಗೆ ಇವಾಗ ನಾನು ಆಯಿತು, ನನ್ನ ಕೆಲಸ ಎಲ್ಲ ಆಯಿತು. ಇವಾಗ ನಾನು ಬಿಸಿನೀರಿಗೆ ಹಾಕಿ ಬಂದಿದ್ದೇನೆ. ಸೊ ಹಾಗೆ ಇವಾಗ ಅದೇ ಸ್ನಾನ ಮಾಡ್ಲಿಕ್ಕೆ ಹೋಗಬೇಕು. ಎಲ್ಲ ಅಡಿಗೆಲ್ಲ ರೆಡಿಯಾಗಿ ಆಗಿದೆ, ಆವಾಗಲೇ ಆಗಿದೆ. ನೋಡಿ ಗೈಸ್, ನೋಡಿ ವಿಂಡೋ ಹತ್ತಿದ್ದಾಳೆ ಅವಳು, ಹೀಗೆ ಎಷ್ಟು ಉಪದ್ರ ಮಾಡ್ತಾಳೆ ನೋಡಿ. ನೋಡಿ ಬಿದ್ದರೆ ಉಂಟಾ ನೋಡಿ, ಕಿರಿಚುದು ನೋಡಿ. ಹಾಗೆ ಅವಳನ್ನು ಕೂಡ ಇದು ಮಾಡ್ತಾ ಇರಬೇಕು ಅಷ್ಟೇ. ಇಷ್ಟು ದಿವಸ ನಾನು ಸಾಲ್ಸದ್ದೆಲ್ಲ ಕಪ್ಸಕ್ಕೆ ಮಂದಿಗೆಲ್ಲ ರೆಡಿ ಮಾಡ್ತಿದ್ದೆ, ಬಟ್ ಇವತ್ತು ಸಾಲ್ಸದೆ ಬಿರಿಯಾನಿ ಮಾಡಿದ್ದೇನೆ ಗೈಸ್. ನೋಡುವ ನೋಡುವ ರಿಸಲ್ಟ್ ಹೇಗಿರುತ್ತೆ ಅಂತ ಹೇಳಿ. ಬಟ್ ನನ್ನ ಕೈ ನೋಡಿ ಅಂತೆ ಗೈಸ್. ಗೈಸ್ ಏನು ವಿಷಯ ಅಂತ ಕೆಲವರು ಬಳೆ ಹಾಕಿದ್ರೆ ಎಂತ ಹಿಂದೂಗಳ ಥರ ಬಳೆ ಯಾಕೆ ಹಾಕ್ತೀಯ ಅಂತ. ಹಾಗಾದ್ರೆ ಹಿಂದೂಗಳು ಮಾತ್ರ ಬಳೆ ಹಾಕುದ? ಎಂತ ಜಾತಿ ಇದು ಮಾಡ್ತೀರಾ, ಸಾಯ್ತೀರ ಅಷ್ಟು ಗೈಸ್. ಎಲ್ಲರೂ ಬಳೆ ಹಾಕ್ತಾರೆ. ಬಳೆ ಹಾಕೋದ್ರಿಂದ ಎಂತೆಲ್ಲ ಪ್ರಯೋಜನ ಉಂಟಂತ ನೀವು ಸ್ವಲ್ಪ ಕಲೀರಿ. ಪ್ರೆಗ್ನೆನ್ಸಿಯಲ್ಲಿ ಬಳೆ ಹಾಕಿದ್ರೆ ಕೂಡ ಎಷ್ಟು ಒಳ್ಳೇದಂತೇಳಿ ಅದು ಕೂಡ ಕಲೀರಿ. ಮತ್ತೆ ಬಳೆಗಳ ವಿಶೇಷತೆ ಏನು ಅದು ಕಲೀರಿ. ಹಿಂದೂಗಳು ಹಾಕ್ತಾರೆ, ಅವ್ರು ಹಾಕ್ತಾರೆ, ಇವ್ರು ಹಾಕ್ತಾರೆ, ಯಾಕೆ ಅಧಿಕ ಪ್ರಸಂಗ ನಿಮಗೆ? ನಿಮ್ಗೆ ಹಾಕ್ಲಿಕ್ಕೆ ಇಷ್ಟ ಇದ್ರೆ ನಿಮ್ಮ ಮನೆಯವರಿಗೆ ಹಾಕಿಸಿ, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಓಕೆ. ಅದು ಬಿಟ್ಟು ಅಧಿಕ ಪ್ರಸಂಗ ಎಲ್ಲ ಮಾತಾಡ್ಲಿಕ್ಕೆ ಬೇ ಮಾತಾಡೋದು ಬೇಡ. ಯಾಕಂತ ಹೇಳಿದ್ರೆ ಎಲ್ಲರ ಎಲ್ಲ ಜಾತಿಯವರು ಉಂಟಲ್ಲ, ಎಲ್ಲ ಜಾತಿಯವರಿಗೂ ಕೂಡ ಏನು ಮಾಡ್ಲಿಕ್ಕೂ ಕೂಡ ಹಕ್ಕಿದೆ. ಅಂದ್ರೆ ಅವರ ಇದು ನಮ್ಮ ದೇಶ, ನಮ್ಮ ದೇಶದಲ್ಲಿ ನಮಗೆ ಯಾ ಏನು ಬೇಕಾದರೂ ಮಾಡ್ಬೋದು, ಓಕೆ. ಸೊ ನಮಗೆ ಬಳೆ ಕೂಡ ಹಾಕ್ಬೋದು, ಏನು ಕೂಡ ಮಾಡ್ಬೋದು. ಸೊ ಅದು ಕೇಳುವ ರೈಟ್ಸ್ ಯಾರಿಗೂ ಇಲ್ಲ, ಓಕೆ. ನಮ್ಮ ಲೈಫ್ ನಮ್ಮ ಇಷ್ಟ. ಸೊ ನಿಮ್ಮ ಇಷ್ಟದ ಪ್ರಕಾರ ನೀವು ಬದುಕಿ, ಇನ್ನೊಬ್ಬರದು ಹೀ ಇಂಥ ತಂಡಸ್ ಕ್ಲೀನ್ ಮಾಡಲಿಕ್ಕೆ ನೀವು ಬರಬೇಡಿ, ಓಕೆ. ಹ್ಞೂ ಅಷ್ಟೇ. ಸೊ ಗೈಸ್, ಓಕೆ. ಹ್ಞೂ ಬಳೆ ಹಾಕ್ತೀಯಾ ಅಂತ ಹೇಳಿ ಆ ಥರ ಡೈಲಾಗ್ ಅಂದರೆ ನಿಮಗೆ ಎಂತ ಅದರಲ್ಲಿ ಗೊತ್ತಾಗ್ತದೆ. ನಿಮ್ಮಂಥವರಿಂದನೇ ಈ ದೇಶ ಹಾಳಾಗ್ತಾ ಇರೋದು, ನಿಮ್ಮಂಥವರಿಂದನೇ ಎಲ್ಲ ಗಲಾಟೆಗೂ ಅದೆಲ್ಲ ಸ್ಟಾರ್ಟ್ ಆಗಿದ್ದು. ಸೊ ನಿಮ್ಮಂಥವ್ರು ಯಾವಾಗ ಹೋಗ್ತೀರಾ ಆವಾಗ ಸರಿಯಾಗುತ್ತೆ, ಒಳ್ಳೆ ನೆಮ್ಮದಿಯ ಜೀವನ, ನೆಮ್ಮದಿಯ ದೇಶ ಆಗುತ್ತೆ, ಓಕೆ. ಮತ್ತು ಸುಮ್ ತುಂಬ ಅಮಾಯಕರು ಬಲಿ ಆಗ್ತಿದ್ದಾರೆ. ಅವರ ಬದಲು ಉಂಟಲ್ಲ ನಿಮ್ಮಂಥವರಿಗೆಲ್ಲರಿಗೂ ಏನಾದರೂ ಶಿಕ್ಷೆ ಸಿಕ್ಕಿದ್ರೆ ಉಂಟಲ್ಲ, ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಸುಮ್ಮನೆ ಯಾರ್ಯಾರಿಗೆಲ್ಲ ಏನೆಲ್ಲ ಆಗ್ತಾ ಉಂಟು, ಯಾಕೆ ಅವರು ಯಾವ ವಿಷಯಕ್ಕೆ ಇರುವುದಿಲ್ಲ ಅವರಿಗೆ ಆಗ್ತಾ ಉಂಟು. ನಿಮ್ಮಂತ ಈ ಈ ಬೆಂಕಿ ಕಡ್ಡಿ ಇದ ಹಚ್ಚಿ ಬಿಡ್ತಿರಲ್ಲ, ಹಾ ಅಂಥವ್ರಿಗೆ ಎಂತ ಸಣ್ಣ ಇರುವುದಿಲ್ಲ. ಫಸ್ಟ್ ಆಫ್ ಆಲ್ ನಿಮ್ಮಂಥವ್ರಿಗೆ ಏನಾದರೂ ಆದ್ರೇನೆ ಒಳ್ಳೆಯವರಿಗೆ ಸ್ವಲ್ಪ ಬದುಕಲಿಕ್ಕೆ ಆಗ್ತದೆ, ಓಕೆ. ಹಾಗೆ ಗೈಸ್, ಇವಾಗ ನಾನು ಏನು ಗೊತ್ತಾ, ನನಗೆ ಬಳೆ ಅಂದರೆ ತುಂಬ ಇಷ್ಟ, ಓಕೆ. ತುಂಬ ಬಳೆ ಇತ್ತು, ಒಡೆದೋಯ್ತು, ನನಗೆ ಇಷ್ಟ. ನಾನು ಇನ್ನೂ ಕೂಡ ಬಳೆ ಇಡ್ತೇನೆ. ಸೊ ಗೈಸ್, ನಿಮ್ ನಿಮಗೆ ಯಾರು ಕೇರ್ ಮಾಡಲ್ಲ, ಓಕೆ. ಒಳ್ಳೆಯವರು ಮಾತ್ರ ನನ್ನ ವಿಡಿಯೋಸ್ ನೋಡಿದರೆ ಸಾಕು.
ಬಾಕಿದವರು ಉಂಟಲ್ಲ ಸ್ಕಿಪ್ ಮಾಡಿ not interest ಕೊಟ್ಟರೆ ಸಾಕು. ಇದು ತೆಗೆದು ಕೊಡು ತೆಗೆದು ಕೊಡು ಅಂತೇಳಿ ಕಿರಿ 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 ಮಾಡುದು ಗೈಸ್. ಇದು ಎಂತ ತೆಗೆದು ಕೊಟ್ಟರೆ ಅವಳು ಗಂಟ್ಲಿಗೆ ಸಿಕ್ಕುದಿಲ್ವಾ? ಬಾದಲ್ ಬರ್ಸಕಪ್ಪು. ಹ್ಮ್ ಬಾದಲ್ ಮೋಷಮ್ಸ್ ಅಂತೆ. ಅವಳಿಗೆ ಅಂದ್ರೆ ಡ್ರೆಸ್ ಹಾಕ್ಲಿಲ್ಲ ಅವಳು, ಸೊ ಹಾಗಾಗಿ ಇಲ್ಲಾಂದ್ರೆ ಅವಳು ಡ್ಯಾನ್ಸ್ ಮಾಡೋದನ್ನ ತೋರಿಸ್ತಿದ್ದೆ. ಹಾಗೆ ಹಾಗೆ ಅವಳಿಗೆ ಇದು ಪಿಸ್ತದ್ದು ಒಳಗೆ ನಾನು ಇದು ಕೊಡ್ತೇನೆ, ಬಟ್ ಹೊರಗೆ ನಾನು ಕೊಡೋದಿಲ್ಲ ಅವಳ ಕೈಯಲ್ಲಿ ಇಡೀ ತೆಗೆದು. ಯಾಕಂತ ಹೇಳಿದ್ರೆ ಅದು ಒಂದು ಸಿಪ್ಪೆ ಒಳಗೆ ಗಂಟ್ಲಿಗೆ ಹೋಗಿ ಸಿಕ್ಕಿದ್ರೆ ಮತ್ತೆ ಎಂತ ಇಲ್ಲ. ಹ್ಮ್ ಕೊಡ್ತೆ ಕೊಡ್ತೆ ಶನ್ಸ್ ಆಯ್ತಾ. ಹಾಗೆ ಗೈಸ್ ಆಯ್ತು, ಫೈನಲ್ ಎಲ್ಲ ಕೆಲಸ ಎಲ್ಲ ಆಯ್ತು. ಇನ್ನು ಕುರಾನ್ ಎಲ್ಲ ಓದ್ಲಿಕ್ಕೆ ಅದೆಲ್ಲ. ಸೊ ಹಾಗೆ ಇವಾಗ ಬೇಗ ಬೇಗ ಹೋಗಿ ಫ್ರೆಶ್ ಎಲ್ಲ ಆಗಿ ಬಂದ್ಬಿಟ್ಟು ಆಮೇಲೆ ಸಿಗ್ತೇನೆ ಗಾಯ್ಸ್. ಇವತ್ತು ಹೊಸ ಡ್ರೆಸ್ ಹಾಕೋದು ಶನ್ಜನಿಗೆ. ನನಗೆ ಸಲ್ಮಾನ್ ಅವರಿಲ್ಲ, ಸಲ್ಮಾನ್ ಅವ್ರು ಬರುವಾಗಲೇ ರಾತ್ರಿ ಒಂಬತ್ತು ಗಂಟೆ ಆಗುತ್ತೆ. ಸೊ ಹಾಗೆ ನೋಡಿ ಬುಡುಡಿ ಬುಡುಡಿ ಅಂತೆ ಗೈಸ್, ಎಂತ ಎಂದ್ರು ಬುಡುಡಿ. ಹಾಗೆ ಗೈಸ್ ಓಕೆ ಹೋಗುವ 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 ಹಾ ಹೋಗ ಹೋಗುವ. ನಮ್ಮ ಘಮ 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 ಘಮವಾದ ಬಿರಿಯಾನಿ ರೆಡಿಯಾಗಿದೆ ಗಾಯ್ಸ್. ನಾನಂದರೆ ಸ್ವಲ್ಪ ಲೇಟ್ ಆಯಿತು, ಫ್ರೆಶ್ ಎಲ್ಲ ಆಗಿ ಕುರಾನೆಲ್ಲ ಓದಿ ಎಲ್ಲ ಆಗುವಾಗ ಎಂಟು ಗಂಟೆ ಆಯಿತು ಗೈಸ್, ಹಾಗೆ ಲೇಟ್ ಆಯಿತು. ಸೊ ಇವಾಗ ಹಾಕುವ ಪ್ಲೇಟಿಗೆ ಅಷ್ಟೇ. ಹೀಗೆ ಹೀಗೆ ಮಾಡಿ ಮಿಕ್ಸ್ ಮಾಡಬೇಕು, ಎಲ್ಲ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಅಡಿಯಲ್ಲಿರೋ ಮಸಾಲೆ ಅದೆಲ್ಲ ಮಿಕ್ಸ್ ಮಾಡಬೇಕು. ಓಕೆ ಅಷ್ಟೇ. ಓಕೆ ಎಲ್ಲ ಆದಮೇಲೆ ತೋರಿಸ್ತೇನೆ. ಓಕೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ತೋರಿಸ್ತೇನೆ ಗೈಸ್. ನೋಡಿ ಗೈಸ್ ನೋಡಿ ಘಮ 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 ಗೈಸ್. ಸುಮ್ಮನೆ ಒಂದು ಅದೊಂದು ಪುದೀನ ಲೀವ್ಸ್ ಒಂದು ಇಟ್ಟಿದ್ದೇನೆ ನೋಡಿ, ಎಷ್ಟು ಜ್ಯೂಸಿ ಜ್ಯೂಸಿಯಾಗಿ ಬಂದಿದೆ ಮತ್ತು ಮಸಾಲೆ ಎಲ್ಲ ಸೂಪರ್ ಆಗಿದೆ ಗೈಸ್. ಓಕೆ ಹಾಂ ಸೂಪರ್ ಬಿರಿಯಾನಿ ಆಗಿದೆ ಗೈಸ್. ಏನು ವಿಷಯ ಅಂತ ಹೇಳಿದರೆ, ಫೈನಲ್ ಆಗಿ ಅಡುಗೆ ಎಲ್ಲ ಮಾಡಿ ಅದೆಲ್ಲ ಆಯಿತು, ಊಟ ಮಾಡಿ ಕೂಡ ಆಯಿತು, ತಿಂದು ನಾನು ತಿಂದಿದ್ದೇನೆ, ಸಲ್ಮನವ್ರು ತಿನ್ನಲಿಲ್ಲ ಇನ್ನು, ಶಾನ್ಜ ತಿಂದಿದ್ದಾಳೆ ಅಷ್ಟೇ. ಗೈಸ್ ಕೈ ನೋಡಿ ಮತ್ತೆ ಮತ್ತೆ ತೋರಿಸ್ತಾ ಇದ್ದೇನೆ, ಸಾರಿ. ಓಕೆ ಗೈಸ್, ಹಾಗೆ ನಾನುಂಟಲ್ಲ ಹೊಸ ಶಾಲು, ಹೊಸ ಡ್ರೆಸ್, ಶಾನ್ಜ ಕೂಡ ಹೊಸ ಡ್ರೆಸ್ ಹಾಕಿದ್ದಾಳೆ, ತೋರಿಸ್ತೇನೆ ವೇಟ್. ಓಕೆ ಹ್ಞೂ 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 ಮತ್ತೆ ಲಾಯ್ ಲಾಯ್ ಸೆಲ್ ಲಾಯ್ ಲಾಯ್ ಸೆಲ್ ಆಮಿ ಯಾಕೆ ಪುತ್ತೆ ಆಮಿ ಯಾಕೆ ಹ್ಞೂ ಲಾಯ್ ಲಾಯ್ ಇಲ್ಲ ಆಮಿ. ಓ ಬಂಗಾರ್ಲಿ ನಂಡು. ಹ್ಞೂ ಚಂದ.
ಹಾಗೆ ಗೈಸ್ ಸಲ್ಮಾನ್ ಅವ್ರು ಈಗ ಬಂದಿದ್ದಷ್ಟು, ಹಾಗೆ ಗೈಸ್ ಸಲ್ಮಾನ್ ಅವ್ರು ಇವಾಗ ಮಸೀದಿಯಿಂದ ಬಂದಿದ್ದಷ್ಟೇ ಅವರು. ಸೊ ಕೂತ್ಕೊಂಡಿದ್ದಾರೆ, ಇನ್ನು ಅವರು ಊಟ ಎಲ್ಲ ಮಾಡಬೇಕು ಅಷ್ಟೇ. ಸೊ ಗೈಸ್ ಫಸ್ಟ್ ಡೇನೇ ಇಟ್ಟು ಇಷ್ಟು ಕಲರ್ ಬಂದಿದೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ಖುಷಿಯಾಗಿದೆ. ಮತ್ತೆ ನನ್ನ ಡ್ರೆಸ್ ತೋರಿಸ್ತಾರೆ ಅವರು, ಓಕೆ, ನನ್ನ ಡ್ರೆಸ್ ಫುಲ್ ತೋರಿಸ್ತಾರೆ. ಸೊ ಗೈಸ್ ನನಗೆ ಇಷ್ಟ ಈ ಥರ ಡ್ರೆಸ್, ನಾನು ಎರಡು ತಗೊಂಡಿದ್ದೇನೆ, ಇದರಲ್ಲಿ ಬೇರೆ ಒಂದು, ಅದು ನಾನು ಹಬ್ಬದ ದಿವಸ ಹಾಕ್ತೀನಿ. ಇದು ಇವತ್ತು ಟ್ವೆಂಟಿ ಸೆವೆನ್ ಡೇ ನೈಟ್ ಇಪ್ಪತ್ತ ಏಳರ ಒಳ್ಳೆಯ ನೈಟ್, ಅಂದರೆ ದು ನಮ್ಮ ಪ್ರೇಯರ್ಗೆಲ್ಲ ಆನ್ಸರ್ ಸಿಗುವಂಥ ಪ್ರತಿಫಲ ಉಳ್ಳ ದಿವಸ ಇದು. ಸೊ ಗೈಸ್ ಮಾಶಾಲ್ಲ ಅಲ್ಹಮ್ದುಲಿಲ್ಲ. ಹಾಗೆ ಗೈಸ್ ಮಾಶಾಲ್ಲ ಗೈಸ್, ನನ್ನ ಮನಸ್ಸಲ್ಲಿ ಇವತ್ತು ತುಂಬಾನೇ, ನಾನು ಓದುವಾಗಲಿ ಎಲ್ಲ ಹೊತ್ತಿಗೂ ನಂಗೆ ಮನಸ್ಸಲ್ಲಿ ತುಂಬಾನೇ ಒಂಥರ ಭಾವನೆಗಳು ಬರ್ತಾ ಉಂಟು. ಅಂದರೆ ಈ ಈ ವರ್ಷದ ಥರನೇ ನೆಕ್ಸ್ಟ್ ವರ್ಷ ಇನ್ಶಾಲ್ಲ ನಮಗೆ ಆ ದೇವರು ಆಯಸ್ಸು ಎಲ್ಲ ಹಾಕಿ ಆಫಿಯತ್ ಆಯಸ್ಸು ಎಲ್ಲ ಕೊಟ್ಟರೆ ಇನ್ಶಾಲ್ಲ ನನಗೆ, ನನ್ನ ಗಂಡ, ನನ್ನ ನನ್ನ ಮಗುವಿಗೆ ಇನ್ಶಾಲ್ಲ ನೆಕ್ಸ್ಟ್ ವರ್ಷ ನಾವು ನಾ ಇವಾಗ ನಾವು ಹೊಸ ಬಟ್ಟೆ ಹಾಕಿದ್ದೇವೆ, ನೆಕ್ಸ್ಟ್ ವರ್ಷ ನಮ್ಮ ಕೈಯಿಂದ ಅನಾಥ ಮಕ್ಕಳಿಗೆ ಆಗಲಿ, ಗಂಡ ಇಲ್ಲದ ಅವರಿಗೆ ಆಗಲಿ, ಬಡವರಿಗಾಗಲಿ ನಮ್ಮ ಕೈಯಿಂದ ಏನಾದರೂ ನೆಕ್ಸ್ಟ್ ವರ್ಷ ಇನ್ಶಾಲ್ಲ ಕೊಡಲಿಕ್ಕೆ ಆದರೆ ಸಾಕು ಅಂತೇಳಿ ಅಷ್ಟೇ ನಾನು ಪ್ರೇ ಮಾಡ್ತಿದ್ದೇನೆ. ಅದೇ ಕೂಡ ನೀವು ಕೂಡ ಹಾಗೆ ಪ್ರೇ ಮಾಡಿ ನಮಗೆ, ಹಾಗೆ ನಮ್ಮ ಚಾನಲ್ ಆದಷ್ಟು ಮುಂದೆ ತಗೊಂಡೋಗ್ಲಿಕ್ಕೆ ನೀವು ಸಪೋರ್ಟ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗೈಸ್. ಸತ್ಯವಾಗಿ ನಾನು ಜೆನ್ಯೂನ್ ಆಗಿ ಹೇಳ್ತಿದ್ದೇನೆ, ಒಳ್ಳೆ ದಿವಸದ ರಾತ್ರಿ, ಒಳ್ಳೆ ದಿವಸದ ರಾತ್ರಿ ಗೈಸ್. ಸುಳ್ಳು ಅಂತ ಸುಳ್ಳಾಗಲಿ ವಿಡಿಯೋಕ್ಕೋಸ್ಕರ ನಾಟಕ ಮಾಡಿದ್ರೆ ದೇವರು ನೋಡ್ತಾನೆ ಅಷ್ಟೇ. ನಾನು ನನ್ನ ಅಂದರೆ ಮನಸ್ಸು ಮುಟ್ಟಿ ಹೇಳ್ತಾ ಇದ್ದೆ, ನಂಗೆ ತುಂಬ ಅದೇ ಥರ ಬರ್ತಾ ಉಂಟು ಇವತ್ತು ಫುಲ್ ಡೇ ನನಗೆ ಅದೇ ಥರ ನನ್ನ ಮನಸ್ಸಲ್ಲಿ ಬರ್ತಾ ಉಂಟು. ಸೊ ಅದೇ ಆ ಥರ ಆದರೆ ಸಾಕು ಅಂತ ಅಷ್ಟೇ ನನಗೆ ಆಸೆ, ನನಗೆ ತುಂಬ ಆಸೆ ಉಂಟು ಆ ಥರ ಮಾಡಬೇಕು, ಆ ಥರ ಹೆಲ್ಪ್ ಮಾಡಬೇಕು ಅಂತ ಹೇಳಿ. ಹಾಗೆ ಶಂಜಾ ಆಟ ಆಡ್ತಾ ಇದ್ದಾಳೆ ಗೈಸ್, ಅವಳಿಗೆ ತುಂಬ ಖುಷಿ. ಅವಳ ಡ್ಯಾಡಿ ಬಂದ್ರಲ್ಲ, ಬರುವಾಗ ಅಲ್ಲಿ ನೋಡ್ಬೇಕಿತ್ತು, ಹೊರಗಡೆ ಎಕ್ಸ್ಪ್ರೆಷನ್ ನೋಡ್ಬೇಕಿತ್ತು, ಡ್ಯಾಡಿ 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 ಅಂತ ಹಾಡು ಅವಳಿದು.
ಅಲ್ಲ.
ಹಾ ಅಲ್ಲ ಹಾಗೆ ಗೈಸ್ ಕೈ ಅಲ್ಲ ಅಂತ ಹೇಳುವಾಗ ಆಮಿ ಮಾಡ್ತಾಳೆ ಅವಳು.
ಆ ಕಾಕಲ್ಲ ಚಂಜದ ಕಾಕಲ್ಲ.
ಮಾಶಾಲ್ಲ ಮಾಶಾಲ್ಲ, ಅವಳಿಗೆ ಇವಾಗಲೇ ದಿನ ಫುಲ್ ಇದು ಉಂಟು, ಇರ್ಲಿ ಅದೇ ತರ ಅವಳು ಮುಂದೆ ಬೆಳೆದ್ರೆ ಸಾಕು. ಶಾಲೆ ಮದ್ರಸ ಎಲ್ಲದರಲ್ಲಿ ಒಳ್ಳೆ ರೀತಿಯಲ್ಲಿ ಅವಳು ಬೆಳೆದ್ರೆ ಸಾಕು. ಅವಳಿಗೆ ಆ ದೇವರ ಆಯಸ್ಸು ಆಫಿಯ ದೀರ್ಘ ದೀರ್ಘಾಯಸ್ಸು ಕೊಟ್ಟು ಅವಳಿಗೆ ಕಾಪಾಡಿದ್ರೆ ಸಾಕು ಅಷ್ಟು ನಾವು ನಾವು ಪ್ರೇ ಮಾಡೋದು ಅವಳಿಗೆ. ಹಾಗೆ ನಮ್ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಎಲ್ಲರೂ ಪ್ರೇ ಮಾಡಿ, ಹೇಟ್ ಮಾಡೋರು ಸ್ವಲ್ಪ ಒಳ್ಳೇದು ಥಿಂಕ್ ಮಾಡಿ, ಒಳ್ಳೆಯವರಾಗಿ ನಮ್ಮ ಇದರಲ್ಲಿ ನಿಮ್ಮ ಸಮಯ ಕಳೆಯ ನಮ್ಮ ನಮ್ಮ ಹಿಂದೆ ನೀವು ಬೀಳಬೇಡಿ, ನಮ್ಮ ಇದರಿಂದ ನಿಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಬೇಡಿ. ನೀವು ಆದಷ್ಟು ಒಳ್ಳೇದು ಮಾಡಲಿಕ್ಕೆ ನೋಡಿ, ಓಕೆ. ಅಂದರೆ ನಮಗೆ ನೀವು ಕೆಟ್ಟದ್ದು ಬಯಸ್ತಾ ಬರಬೇಡಿ, ನಿಮಗೆ ನೀವು ಒಳ್ಳೇದು ಮಾಡ್ತಾ ಹೋಗಿ, ಆವಾಗ ನಿಮಗೆ ಒಳ್ಳೇದೇ ಆಗುತ್ತೆ, ಓಕೆ. ನೀವು ನಮಗೆ ಕೆಟ್ಟದ್ದು ಬಯಸ್ತಾ ಬಂದರೆ ನೀವು ಜೀವನ ಪೂರ್ತಿ ಅದರಲ್ಲೇ ನೀವು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೇನೆ, ನಮ್ಮ ವಿಷಯ ನೀವು ಬಿಟ್ಟು ಬಿಡಿ, ನಮ್ಮ ನಮ್ಮ ಚಿಂತೆ ನೀವು ಮಾಡಬೇಡಿ. ನಮ್ಮ ಜೀವನ ಹೇಗೆ ಅದು ಹಾಗೇನೇ ಆಗ್ತಾ ಹೋಗ್ತದೆ. ನನಗೆ ನಮಗೀಗ ಏನಾದರೂ ಒಂದು ಹುಷಾರಿಲ್ಲದಾದ್ರೆ ಅಲ್ಲ, ನಮ್ಗೆ ಏನಾದರೂ ಒಂದಾದರೆ ಅದು ನೀವೆನಿಸ್ಬೋದು ನಿಮ್ಮಿಂದ ಆಯಿತು ಅಂತೇಳಿ, ಬಟ್ ಅದು ನೀವು ಎನಿಸು ತಪ್ಪು. ನಮಗೆ ಅದು ನಾವೇ ನಮ್ಮ ದೇವರು ಹೇಗೆ ಲೆಕ್ಕ ಮಾಡಿದರೆ ಹಾಗೆ ನಮಗೆ ಆಗುದು.
ದೇವರು
ಹಾ, ನಮ್ಮ ಅಲ್ಲಾವು ಹೇಗೆ ಲೆಕ್ಕ ಮಾಡಿದ್ದಾರೆ, ಹೇಗೆ ಬರೆದಿದ್ದಾರೆ ನಮ್ಮ ಹಣೆ ಬರದಲ್ಲಿ, ನಮ್ಗೆ ಹಾಗೆ ಆಗುದು. ನಿಮ್ಮ ಬಾಯಿಂದಾಗ್ಲಿ ನಿಮ್ಮ ಮನಸ್ಸಿಂದಾಗ್ಲಿ ಏನು ಅಲ್ಲ. ಓಕೆ ಶಂಜ ಪ್ಲೀಸ್. ಶಂಜ ತುಂಬಾನೇ ಆಟ ಆಡ್ತಿದ್ದಾಳೆ ಗೈಸ್, ತುಂಬಾನೇ ಖುಷಿಯಾಗಿದ್ದಾಳೆ. ಹೊಸ ಬಟ್ಟೆ ಹಾಕಿದ್ದೆ ಗೈಸ್, ಅವಳು ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾಳೆ. ಅಂದ್ರೆ ಹೊಸ ಬಟ್ಟೆ ಎಲ್ಲ ಹಾಕಿದ್ರೆ ಭಾರಿ ಅವಳಿಗೆ ಒಂಥರ ಖುಷಿ. ಸೊ ಹಾಗೆ ಅವಳು ಮತ್ತೆ ಅವಳ ಆ ಡ್ಯಾಡಿ ಬಂದ್ರಂತೂ ಅವಳು ಬೇಡವೇ ಬೇಡ, ತುಂಬಾನೇ ಇದ್ ಮಾಡ್ತಾಳೆ, ಅವನ ಜೊತೆ ತುಂಬಾನೇ ಆಟ ಆಡ್ತಾಳೆ. ಸೊ ಹಾಗೆ ಹಾಗೆ ಗೈಸ್, ಅದೇ ನಾನು ಹೇಳುದು ಒಂದೇ ಮಾತು ನಿಮ್ಗೆ, ನಮ್ಮ ಹಿಂದೆ ಬೀಳುದು ಬಿಟ್ಟು ನಿಮ್ಮ ಕೆಲಸ ನೀವು ಮುಂದುವರಿಸ್ತಾ ಹೋಗಿ. ಅಲ್ಲ, ನಾನ್ ತಪ್ಪು ಮಾಡ್ತಾ ಇದ್ದೇನೆ, ನನ್ನ ಗಂಡ ತಪ್ಪು ಮಾಡ್ತಾ ಇದ್ದಾರಾ, it's okay, ಅದು ನಿಮ್ಗೆ ಬೇಡವಾದ ವಿಷಯ. ಓಕೆ, ನಿಮ್ಗೆ ಬೇಡವಾದ ವಿಷಯ. ನಾನು ಆಚೆ ಹೋಗ್ತೇನೆ ಗೈಸ್, ಅವಳು ತುಂಬಾನೇ ಇರಿಟೇಷನ್ ಮಾಡ್ತಾ ಇದ್ದಾಳೆ. ಅಂದ್ರೆ ಅವಳು ಅವಳ ಆಟಾಡದಲ್ಲಿ ಫುಲ್ ಇದಾಗಿದ್ದಾಳೆ. ಹಾಗೆ ಹಾಗೆ ಗೈಸ್, ನಾನು ಹೇಳುದಂತ ಹೇಳಿದ್ರೆ ನಮ್ಮ ಇದರಲ್ಲಿ ನೀವು ಬರುವುದು ಬೇಡ. ಯಾಕಂತ ಹೇಳಿದ್ರೆ ನಮ್ಗೆ ಆಗುದು ಆಗ್ಲಿ ಶಿಕ್ಷೆ, ಅದಕ್ಕೆ ನೀವು ಬಲಿಯಾಗುದು ಬೇಡ. ನಾ ಹೇಳುದು ಅಷ್ಟೇ. ನೀವು ನಿಮ್ಮಾಗೆ ನಿಮ್ಮಷ್ಟಕ್ಕೆ ನೀವು ನಿಮ್ಮ ಇಬಾದತ್, ನಿಮ್ಮ ಕುರಾನ್, ನಿಮ್ಮ ದೀನ್ ನೀವು ಫಾಲೋ ಮಾಡಿ. ನಮ್ಮನ್ನು ನೋಡಿ ನೀವು ಇದು ಮಾಡೋದು ಬೇಡ. ನಿಮ್ಮ ಕಣ್ಣಿಗೆ ನಮ್ಮ ತಪ್ಪು ತೋರ್ಬಾರ್ದಾದ್ರೆ ನೀವು ನಮ್ಮದು not interested ಅಂತ ವಿಡಿಯೋದಲ್ಲಿ ಕ್ಲಿಕ್ ಮಾಡಿ, ಅದು ಬರ್ತದೆ ಆಪ್ಷನ್ ತ್ರೀ ಡಾಟ್ ಅಲ್ಲಿ ಇರ್ತದೆ. ಓಕೆ, ಆಮೇಲೆ ಇನ್ಸ್ಟಾದಲ್ಲಿ ಹತ್ರ ಅನ್ಫಾಲೋ ಮಾಡಿ, ಇಲ್ಲಾಂದ್ರೆ ಫಾಲೋನೇ ಮಾಡಬೇಡಿ, ಬ್ಲಾಕ್ ಮಾಡಿಬಿಡಿ ಡೈರೆಕ್ಟ್ ಆಗಿ, ಮತ್ತೆ ಬರೋದಿಲ್ಲ ಗಾಯ್ಸ್. ಯಾಕೆ ಸುಮ್ಮನೆ ಇದು ಮಾಡ್ತೀರಾ? ಸುಮ್ಮನೆ ನಿಮ್ಗೆ ಯಾವ ಒಂದು ಮಾತಾಡ್ಲಿಕ್ಕೆ ಬೇಡ, ಎಂಥದ್ದು ಬೇಡ, ಸುಮ್ಮನೆ ಇಲ್ಲದ ವಿಷಯಕ್ಕೆ ತಲೆ ಹಾಕುದು ಯಾಕೆ? ಸುಮ್ ಅದು ನೋಡಿ, ಈಗ ಎಷ್ಟೋ ಜನ ಇದ್ದಾರೆ, ಉದಾಹರಣೆ ಕೊಡ್ಲಿಕ್ಕೆ ಹೋದ್ರೆ ತುಂಬಾ ಅಂದ್ರೆ ಯಾರ್ಯಾರ ವಿಷಯದಲ್ಲಿ ಅವರು ತಲೆ ಹಾಕಿ ತಲೆ ಹಾಕಿ ಅವರ ತಲೆ ಹಾಳಾಗಿ, ಅಂದ್ರೆ ಅವರು ಮೆಂಟಲ್ ಅಪ್ಸೆಟ್ ಆಗ್ತಾರೆ. ಆಮೇಲೆ ಅವರ ಜೀವನ ಅಲ್ಲೇ ನಿಂತಿರ್ತದೆ, ಮುಂದೆ ಹೋಗುದಿಲ್ಲ. ಆದ್ರೆ ಅವರು ಎಂತೆಲ್ಲ ಹೇಳಿರ್ತಾರೆ, ಅವರು ಮುಂದೆ ಬೆಳೀತಾರೆ ಗಾಯ್ಸ್. ಅದು ನೀವು ಥಿಂಕ್ ಮಾಡಿ. ತುಂಬಾ ಜನ ಇದ್ದಾರೆ ವಿಡಿಯೋಸ್ ಮಾಡೋರು, ಅವ್ರನ್ನ ನೋಡಿ ನೀವು ಥಿಂಕ್ ಮಾಡಿ ಹಾಗೆ. ಓಕೆ, ಅದಕ್ಕೆ ನಾನು ಹೇಳುದು, ನಮ್ಮ ಹಿಂದೆ ಬೀಳುದು ಬಿಟ್ಟು ಬಿಡಿ, ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಮ ದೀನ್ ನೀವು ಫಾಲೋ ಮಾಡಿ, ನಿಮ್ಮ ನಿಮ್ಮ ಒಳ್ಳೆಯದು ನೀವು ಮುಂದೆ ಇದು ಮಾಡ್ತಾ ಹೋಗಿ. ನಮಗೆ ನೀವು ಕಮೆಂಟ್ ಹಾಕಿ ಆಗಲಿ ಏನು ಹಾಕಿ ನಮಗೆ ಇದಾಗುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಯಾಕೆ ಯೂಟ್ಯೂಬ್ ಬಂದಿದ್ದೇವೆ, ಏನು ವಿಷಯ ಅದು ನಮಗೆ ಗೊತ್ತು, ನಮ್ಮ ಅಲ್ಲನಿಗೆ ಗೊತ್ತು ಅಷ್ಟೇ. ನಿಮಗೆ ಹೇಳಿ ಅಂತ ಆಗ್ಬೇಕಂತಿಲ್ಲ. ಒಳ್ಳೆಯವರಿಗೆ ನಾವು ಇನ್ಶಾಲ್ಲ ಟೈಮ್ ಬಂದಾಗ ಎಲ್ಲವೂ ಹೇಳ್ತಾ ಹೋಗ್ತೇವೆ. ಕೇಳುವ ಪೇಷನ್ಸ್ ಇದ್ರೆ ಕೇಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಬೇಡ, ಓಕೆ ಅಷ್ಟೇ. ಹಾಗೆ ಹಾಗೆ ಗೈಸ್, ಅಲ್ಹಮ್ದುಲಿಲ್ಲ, ನಾನಿವತ್ತು ಅದೇ ಸಾಲ್ಸಾ ಬಿರಿಯಾನಿ ಮಾಡಿದ್ದೆ. ಸಾಲ್ಸಾ ಬಿರಿಯಾನಿ ಮಾಡಿ ಅದು ನನಗೆ ತುಂಬಾ ಇಷ್ಟ ಆಯಿತು, ಮಸಾಲೆ ಇಷ್ಟ ಆಯಿತು. ಮಸಾಲೆ ಮಾತ್ರ ಸ್ವಲ್ಪ ಕಡಿಮೆ ಆಯಿತು, ಮಸಾಲೆ ಜಾಸ್ತಿ ಆಗಿದ್ರೆ ಇನ್ನೂ ಒಳ್ಳೆ ಟೇಸ್ಟ್ ಆಗ್ತಿತ್ತು. ಎಂಥದ್ದು ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿದ್ದಲ್ಲ, ಮಸಾಲೆ ಸ್ವಲ್ಪ ಕಡಿಮೆ ಆಯಿತು ಅಷ್ಟೇ. ಮತ್ತೆ ಬಾಕಿ ಎಲ್ಲ ಅನ್ನ ಜಾಸ್ತಿ ಆಯಿತು. ಅಂದ್ರೆ ಒಂದು ಕೆಜಿ ರೈಸ್ಗೆ ನಾನು ಕೋಳಿ ಒಂದು ಕೆಜಿ ತಗೊಂಡಿದ್ದೇನೆ, ಬಟ್ ಆದ್ರೆ ಮಸಾಲೆ ಸ್ವಲ್ಪ ಕಡಿಮೆ ಆಯಿತು, ಮಸಾಲೆದ ಅಂದಾಜು ಗೊತ್ತಾಗ್ಲಿಲ್ಲ ಅಷ್ಟೇ. ಅದು ಓಕೆ, ನೆಕ್ಸ್ಟ್ ಇನ್ನೊಂದ್ಸತಿ ಮಾಡುವಾಗ ಮಸಾಲೆ ಜಾಸ್ತಿ ಮಾಡಿದ್ರೆ ಆಯಿತು. But guys, yummy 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 super ಆಗಿತ್ತು. ಇನ್ನು ಸಲ್ಮಾನ್ ಅವರು ಒಂದು ಟೇಸ್ಟ್ ನೋಡಿ ನನಗೆ ಹೇಳೋದು ಮಾತ್ರ ಬಾಕಿ ಉಂಟು. ಹಾಗೆ ಫೈನಲ್ ಆಗಿ ನನ್ನ ಡ್ರೆಸ್ ತೋರಿಸ್ತೇನೆ. ಮತ್ತೆ ಗಾಯ್ಸ್, ಸಲ್ಮಾನ್ ಅವರು ವಿಡಿಯೋದಲ್ಲಿ ಯಾಕೆ ಜಾಸ್ತಿ ಬರುದಿಲ್ಲ ಅಂತ ಹೇಳಿದ್ರೆ, ಅವರು ಫುಲ್ ಎಲ್ಲ ಗಡ್ಡ ಗಡ್ಡ ಎಲ್ಲ ಬಿಡ್ ಹಾಕಿದಾರಲ್ಲ, ಅವರು ಹೇಳುದು ನನಗೆ ಎಲ್ಲ ಒಂಥರ ತೋರುತ್ತೆ ಒಂಥರ ತೋರುತ್ತೆ. ಸೊ ಹಾಗೆ ಅವರು ಇನ್ಶಾಲ್ಲ ಇನ್ಶಾಲ್ಲ ಅವರು ರಮಜ್ ಎಂತ ರಮ್ ಎಂತ ಇದು ಎಂತ ಈದ್ ಈದ್ ದಿವಸ ಇನ್ಶಾಲ್ಲ ಅವರು ನಾನು ಈದ್ ದಿವಸ ನಾನು ವಿಡಿಯೋ ಮಾಡ್ತೇನೆ ಅಂತೆಲ್ಲ ಹೇಳಿದ್ದಾರೆ. ಸೊ ಗೈಸ್ ಮಾಡ್ತಾರೆ. ಮತ್ತೆ ಅವರು ಅವ್ರಿಗೆ ಜಾಸ್ತಿ ಇಷ್ಟ ಇಲ್ಲ ಗೈಸ್, ಅಂದ್ರೆ ಕ್ಯಾಮರಾ ಮುಂದೆ ಎಲ್ಲ ಬರ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ ತುಂಬಾನೇ. ಸೊ ಹಾಗೆ ಹಾಗಿರುವಾಗ ನಾವು ಫೋರ್ಸ್ ಮಾಡ್ಲಿಕ್ಕೆ ಹೋಗುದಿಲ್ಲ ಅಷ್ಟೇ. ಓಕೆ ಗಾಯ್ಸ್, ಅವರು ಅವರಿಗೆ ತುಂಬಾನೇ ನಾಚಿಕೆ ಆಗುತ್ತೆ. ಸೊ ಹಾಗಾಗಿ ಅವ್ರು ಬರುವುದಿಲ್ಲ. ಓಕೆ, ಸೊ ಹಾಗೆ ಓಕೆ, ಅಷ್ಟೇ ವಿಷಯ, ಮತ್ತೆಂತ ಇಲ್ಲ. ಮತ್ತೆ ಮತ್ತೆಂತ ನಾನು ಹಾಕ್ತೇನೆ ಇದು ಕೂಡ ಮಾತಾಡೋದು.
ನಾಚಿಕೆ ಚೆಲ್ಲಂಡ ವಿಡಿಯೋದಲ್ಲಿ ಬರುದಿಲ್ಲ. ಶೈ
ಅವರಿಗೆ ಶೈ ಆಗುತ್ತೆ ಅಂತೆ, ಶೈ.
ಶೈ ಎಂದು ಇಲ್ಲ.
ಮತ್ತೆಂತ
ನಾನು ಬರಲ್ಲ, ನನಗೆ ನಾನು ಜಾಸ್ತಿ ವಿಡಿಯೋದಲ್ಲೆಲ್ಲ ಇರಲ್ಲ.
ಹಾ ಹಾಗೆ ಅವರಿಗೆ ಇಷ್ಟ ಅಲ್ಲ ಗಾಯ್ಸ್, ಅವ್ರು ಮೊದಲಿಂದನೂ ಹಾಗೆ ಇಷ್ಟ ಅಲ್ಲ ಅವರಿಗೆ. ಮತ್ತೆ ನನಗೆ ಹೇಳಿದರು, ನೀನು ಎಷ್ಟು ಬೇಕಾದ್ರೆ ವಿಡಿಯೋಸ್ ಮಾಡಿ, ಬಟ್ ನನಗೆ ಅಷ್ಟು ಜಾಸ್ತಿ ಅದರಲ್ಲಿ ಕಾಣಿಸ್ಕೊಳ್ಳೋದು ಇಷ್ಟ ಇಲ್ಲ ಅಂತ. ಯಾಕಂತ ಹೇಳಿದ್ರೆ ಅವರು ಒಂದೊಂದು ಥರ ವಿಚಿತ್ರ ಇರ್ತಾರಲ್ಲ, ಅಂದ್ರೆ ಬಿ ಇದೆಲ್ಲ ಗಡ್ಡ ಎಲ್ಲ ಬಿಟ್ಟಲ್ಲ, ಅದಕ್ಕೆ ಅವ್ರು ಹೇಳೋದು ನಾನು ಸ್ಟೈಲ್ ಆಗಿದ್ದಾಗ ಸ್ಟೈಲ್ ಆಗಿದ್ದಾಗ ನಾನು ವಿಡಿಯೋದಲ್ಲಿ ಕಾಣಿಸ್ಕೊಳ್ತೇನೆ, ಈಗ ನಾರ್ಮಲ್ ಆಗಿರುವಾಗ ನಾನು ಬರುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವರವರ ಇಷ್ಟ, ಓಕೆ, ನಾವು ಫೋರ್ಸ್ ಮಾಡೋದಿಲ್ಲ. ಬಟ್ ಅವರು ಈಗ ನೋಡಿ, ಯಾವುದಾದ್ರು ಸೆಲೆಬ್ರೇಷನ್ ಡೇನಾ, ಬರ್ತ್ಡೇ, ಆ್ಯನಿವರ್ಸರಿ ಎಲ್ಲ, ಆ ಮಗು ಬರ್ತ್ಡೇ ಆಗಲಿ, ಅವರ ಬರ್ತ್ಡೇ, ನನ್ನ ಬರ್ತ್ಡೇ, ಆ ದಿವಸ ಎಲ್ಲ ಅವರು ನನ್ನ ವಿಡಿಯೋಸಲ್ಲಿ ಇರ್ತಾರೆ. ಮತ್ತೆ ಅಲ್ಲದ ಟೈಮಲ್ಲಿ ಕೂಡ ಒಂದೊಂದು ದಿವಸ ಎಲ್ಲ ಇರ್ತಾರೆ. ಬಟ್ ಜಾಸ್ತಿ ಅವ್ರು ಬರುದಿಲ್ಲ, ಯಾಕಂದ್ರೆ ಅವ್ರಿಗೆ ಮಾತಾಡ್ಲಿಕ್ಕೆ ಅಷ್ಟು ಇದಾಗೋದಿಲ್ಲ ವಿಡಿಯೋದ ಮುಂದೆ. ಸ್ವಲ್ಪ ಇನ್ನೂ ಇನ್ನೂ ಅವ್ರು ಇದಾಗಬೇಕಷ್ಟೇ, ಸ್ಟಡಿ ಆಗ್ಬೇಕಷ್ಟೇ. ಸೊ ಹಾಗೆ ಓಕೆ ಓಕೆ ಗೈಸ್, ಇನ್ಶಾಲ್ಲ ಬಾಯ್ ಗಾಯ್ಸ್. ನನ್ನ ಡ್ರೆಸ್ ತೋರಿಸ್ತೇನೆ ಗಾಯ್ಸ್. ಓಕೆ, ನಾನಿವತ್ತು ನ್ಯೂ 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 ಡ್ರೆಸ್ ಹಾಕಿದ್ದೇನೆ ಗಾಯ್ಸ್. ಶನ್ಜ ಕೂಡ ನ್ಯೂ ಡ್ರೆಸ್ ಹಾಕಿದ್ದಾಳೆ, ಸೊ ತೋರಿಸ್ತೇನೆ. ಓಕೆ ಶನ್ಜ ಬಾ ಬಾ, ಡ್ರೆಸ್ ಕಾಟ ನೀನು
ಪೋ ಚನ್ನು ಚಂಜು ನಮ್ಮ ಕುನ್ನ ಚಂಜು.
ಶನ್ಜನ dress guys, new new dress. ಚಿರಿ hi. Okay guys, ಇವತ್ತಿನ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ guys. Please do subscribe and share and guys enjoy ಮಾಡಿ. ಓಕೆ, ಮತ್ತೆ ಎಲ್ಲರೂ ಆರಾಮಾಗಿ ಹ್ಯಾಪಿಯಾಗಿರಿ. ಬಾಯ್ ಬಾಯ್ ಅಂತೆ ಗೈಸ್ ಸಂಜೆ, bye. Okay guys, bye bye, take care.